ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ನಗರ ಬೆಳೀತಾ ಇದೆ, ಬೆಳೆದ್ರೂ ಕೂಡ ಅದಕ್ಕೆ ತಕ್ಕನಾಗಿ ಹಸಿರಿ ಹಸಿರೀಕರಣ ಇಲ್ಲ. ಒಂದು ಪ್ಲಾನ್ ಇಲ್ದಲೇ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಪೊರೇಷನ್ ಅವರು ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ಗಮನಕ್ಕೆ ತಗೊಳ್ಳದೆ ಒಂದು ಪ್ಲಾನ್ ಇಲ್ದಲೇನೆ ತುಂಬಾ ಜನ ಇಂಜಿನಿಯರ್ಸ್ಗಳು ಇದ್ದಾರೆ. ಏನು ನನಗೇನು ಅವರು ಇಂಜಿನಿಯರ್ಗಳು ಅನ್ನೋದಕ್ಕಿಂತ ಮರ ಕಡಿಯೋದು ಹೆಂಗೆ ಅಂತ ತಿಳ್ಕೊಂಡು ಬಂದು ಕಡೆ ಕಡಿಯೋ ರೀತಿನಲ್ಲಿ ಕಡಿತಾ ಇದ್ದಾರೆ. ಇಲ್ಲಿ ಈ ಮರಗಳು ಕಡಿಯೋ ಅವಶ್ಯಕತೆ ನಿಜವಾಗ್ಲೂ ಇರಲಿಲ್ಲ. ಯಾಕೆಂದ್ರೆ ಈ ರ್ಯಾಂಪು ಒಂದು ಬ್ಯೂಟಿಫಿಕೇಶನ್ ಅಲ್ಲಿ ಟರ್ನ್ ಮಾಡ್ಕೊಂಡು ರೌಂಡ್ ಅಲ್ಲಿ ತಗೊಂಡಿದ್ದಿದ್ರೆ ಈ ಕಡೆ ಸೈಡಿಗೆ ಬಂದಿರೋದು, ಮರಗಳು ಉಳಿಯೋದು, ನೋಡೋಕ್ಕೂ ಚೆನ್ನಾಗಿರೋದು. ಇವ್ರು ಅದನ್ನ ಬಿಟ್ಬಿಟ್ಟು ಮರ ಎಲ್ಲಿ ಕಣ್ಣಿಗೆ ಕಾಣಿಸುತ್ತೆ ಅಲ್ಲಿ ಮರ ಕಡಿಯೋದು ಅಷ್ಟೇ ಕೆಲಸ ಆಗಿರೋದು. ಇದ್ರ ನಡುವೆ ಏನಾಗಿದೆ, ಇಲ್ಲಿ ಒಂದಿಷ್ಟು ನಮ್ಮ ಜೊತೆಗಿರುವಂತ ಕೆಲವು ಪ- ಪರಿಸರವಾದಿಗಳೇ ಈ ಮರಗಳ ಬಗ್ಗೆ ಅಷ್ಟೊಂದು ಆ, ಇದಿಲ್ಲ. ಒಳಗಿನ ಒಂದು ಅವ್ರು ಒ- ಒಟ್ಟಿಗೆ ಸೇರ್ಕೊಂಡು ಅವ್ರ ಜೊತೆ ಸ- ಒಟ್ಟೊಟ್ಟಿಗೆ ಸೇರ್ಕೊಂಡು ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಕಾಂಟ್ರಾಕ್ಟ್ ತಗೊಳ್ಳೋದು ಮತ್ತೊಂದು ಮಾಡ್ಕೊಂಡು ಕೆಲವು ಮರಗಳಿಗೆ ಇವರೇ ಹೋಗಿ ಇವರೇ ಪರ್ಮಿಷನ್ ತಗೊಂಡು ಇವರೇ ಕಡಿಯುವಂತ ಒಂದು ಕೆಲಸಗಳು ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತೆ ಕಾರ್ಪೊರೇಷನ್ ಎರಡೂ ಸೇರ್ಕೊಂಡು ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿ ಈ ಮಟ್ಟದಲ್ಲಿ ಮರಗಳನ್ನ ಶಿವಮೊಗ್ಗದಲ್ಲಿ ಆಲ್ಮೋಸ್ಟ್ ಆಲ್ ಸುಮಾರು ಕಡ್ದಾಗಿದೆ. ಎಲ್ಲೋ ಈಗ ಉಳ್ಕೊಂಡಿರೋ ಮರಗಳನ್ನು ಕಡಿಯುವಂತ ಒಂದು ಪ್ರಯತ್ನಗಳು ನಡೀತಾ ಇದೆ. ದಯಮಾಡಿ ಇದನ್ನ ಆ, ಜಿಲ್ಲಾಡಳಿತ ಆಗಿರ್ಬೋದು, ಆ, ಕರ್ನಾಟಕ ಸರ್ಕಾರ ಆಗಿರ್ಬೋದು, ಇದನ್ನ ಗಮನಕ್ಕೆ ತಗೊಂಡು ಕಡಿದೆ ಉಳಿಸ್ಕೊಂಡು ಒಂದಿಷ್ಟು ಜನಗಳ ಜೀವ ಉಳಿಸುವಂಥದ್ದು ಒಂದು ಕೆಲಸ ನೋಡಬೇಕು. ಈಗಿನ ಟೆಂಪ್ರೇಚರ್ ನೋಡ್ತಾ ಇದ್ದಾರೆ, ಇಲ್ಲಾಗಲೇ ಮೂವತ್ತೆಂಟು ನಲವತ್ತು ಹೋಗಿ ಈಗ ನಿನ್ನೆ ಇವತ್ತೊಂಚೂರು ಮಳೆ ಬಂದಿರೋದಕ್ಕೆ ಒಂಚೂರು ನಿಲ್ಲೋ ಸ್ಥಿತಿ ಇರುತ್ತೆ. ಅದಕ್ಕೆ ಇಲ್ಲಿ ಜನ ಎಲ್ಲ ಸೇರ್ಕೊಂಡು ಇದನ್ನ ಉಳಿಸ್ಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ನೋಡಿ, ಇಲ್ಲಿ ಕಾಣುತ್ತೆ, ಈ ಸರ್ಕಲ್ ಅಲ್ಲಿ ಡೈರೆಕ್ಟ್ ಆಗಿ ಈ ಪಾರ್ಕಿಂಗ್ ಕೊಡೋ ವ್ಯವಸ್ಥೆ ಇದ್ರೆ ಇಲ್ಲೇನಾಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ. ಅವ್ರು ಅದನ್ನೇ ಈ ಗೇಟ್ ಎಂಟ್ರೆನ್ಸ್ ಇಂದ ತಗೊಂಡು ಯೂ ಟರ್ನ್ ತಗೊಂಡ್ರೆ ಒಂದು ನೋಡೋದಿಕ್ಕೂ ಬಿಲ್ಡಿಂಗು ಲೆಕ್ಕು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಟು ಇವರು ಮರ ಕಡ್ಕೊಂಡು ಇಲ್ಲಿ ಡೈರೆಕ್ಟ್ ಎಂಟ್ರೆನ್ಸ್ ಕೊಟ್ಕೊಂಡು ಟ್ರಾಫಿಕ್ ಎಲ್ಲ ಜಾಮ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಇದು ಇಂಜಿನಿಯರ್ಸು ಸಾಹೇಬ್ರ ಇಂಜಿನಿಯರ್ಸು ಅಥವಾ ಏನು ಅಂತ ಗೊತ್ತಿಲ್ಲ, ಏನೋ ಪ್ಲಾನ್ ಹಾಕ್ಬೋದಾಯ್ತು ಅವರು. ನಿನ್ನೆ ನ್ಯೂಸ್ ಏಟೀನ್ ನಾವು ಮಾತಾಡ್ಬೋದ.
ಉದ್ದಕ್ಕೂ ನೆಡ್ಸಿದೀನಿ. ಸಂಕೆ ಮರ, ಆಲದ ಮರ ಅವೆಲ್ಲ ಇದೆ ನೋಡ್ರಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆ ಎಸ್ ಎನ್ ಎಲ್ ಆಪೋಸಿಟ್. ಹತ್ತು ಮರ ನೆಡ್ಸಿದೀನಿ ನಾನು. ಒಂದ್ ಮರಕ್ ಸಾವಿರ ರೂಪಾಯಿ ಖರ್ಚು ಮಾಡಿದೀವಿ. ಅಂತದ್ರಲ್ಲಿ ಇಂಥ ಮರ ಬಂದು ಮಾಡಿದ್ರೆ ಆಗತ್ತಾ? ಹದಿನೈದು ದಿನದ ಕೆಳಗೆ ನಾನು ಬಂದಿದ್ದೆ ಗಲಾಟೆಗೆ. ಆಮೇಲೆ ಕಮಲಾಕರ್ ಅನ್ನೋ ಹುಡುಗನು ಬಂದಿದ್ದ, ಬಿಜೆಪಿ ಅವನು. ಅವಾಗ ನಿಲ್ಸಿದ್ರು. ಅವಾಗ ನಿಲ್ಸಿದವರು ಮತ್ತೆ ಈಗ ನೀವು ಬಂದಿದ್ದೀರಾ, ಮತ್ತೆ ನಾವು ಮಾತಾಡಕ್ ಬಂದಿದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಜನರಿಗೆ ತೊಂದರೆ ಕೊಡಬೇಡಿ. ಅಧಿಕಾರ ಇವತ್ತಿರತ್ತೆ, ನಾಳೆ ಹೋಗತ್ತೆ. ಜನರ ಜೀವದ ಜೊತೆ ಚೆಲ್ಲಾಟ ಆಡಬೇಡಿ.